ಮಹಾರಾಷ್ಟ್ರ ಗಡಿಭಾಗದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಹುಕ್ಕೇರಿ ತಾಲೂಕಿನ ಶಿರೂರು ಡ್ಯಾಂ ನೀರಿನ ಮಟ್ಟದ ಹೆಚ್ಚಾಗಿದೆ. ಮಹಾರಾಷ್ಟ್ರ ಗಡಿಭಾಗದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಹುಕ್ಕೇರಿ ತಾಲೂಕಿನ ಶಿರೂರು ಡ್ಯಾಂ ನೀರಿನ ಮಟ್ಟ ಹೆಚ್ಚಾಗಿದೆ. ಡ್ಯಾಂನ ಒಟ್ಟು ನೀರಿನ ಸಂಗ್ರಹ ಸಾಮರ್ಥ್ಯ ಮೂರು ಪಾಯಿಂಟ್ ಅರವತ್ತೊಂಬತ್ತು ಟಿಎಂಸಿ. ಇಂದು ಭಾನುವಾರದಂದು ಮೂರು ಪಾಯಿಂಟ್ ಹದಿನೈದು ಟಿಎಂಸಿ ನೀರು ಸಂಗ್ರಹವಾಗಿದೆ. ಹೀಗಾಗಿ ನೀರಾವರಿ ಇಲಾಖೆ ಇಂದು ಒಂದು ಗೇಟ್ ಮೂಲಕ ಐನೂರು ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ಅದೇ ರೀತಿ ಮುಂಜಾಗ್ರತೆ ಕ್ರಮವಾಗಿ ಹಂತ ಹಂತವಾಗಿ ನೀರು ಹೊರಬಿಡಲಾಗುವುದು. ಅದರಿಂದ ಡ್ಯಾಂ ಕೆಳಗಿನ ಬಸ್ಸಾಪುರ್, ಹಾರನಕೊಳ್ಳ, ಮಾವನೂರ್, ಗೊಡ್ಚಿನಮಲ್ಕಿ, ಕುಂದರಗಿ, ಬಗರ್ನಾಳ್, ಪಾಶ್ಚಾಪುರ, ಗಡ್ಡಿಹೋಳಿ, ಶಿಗಿಹೋಳಿ ಮೊದಲಾದ ಗ್ರಾಮಗಳ ನದಿ ದಡದಲ್ಲಿ ಇರುವ ನಿವಾಸಿಗಳಿಗೆ ಎಚ್ಚರದಿಂದಿರಲು ಸೂಚಿಸಲಾಗಿದೆ ಅಂತ ಬೆಳಗಾವಿ ಉಪವಿಭಾಗ ಅಧಿಕಾರಿ ಶ್ರವಣ್ ನಾಯಕ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕು ದಂಡಾಧಿಕಾರಿ ಮಂಜುಳಾ ನಾಯಕ್, ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
T M C ರೀ. ಇವತ್ತು ಇವತ್ತಿಗೆ three point one five.
Three point six as of now three point one five okay okay So inflow ಎಷ್ಟಿದೆ ರೀ?
ಯಾರು? ನಾಲ್ಕೂವರೆ ಸಾವಿರ ಕ್ಯೂಸೆಕ್.
ನಾಲ್ಕೂವರೆ ಸಾವಿರ, ಓಕೆ. ಅಂದ್ರೆ ಈಗ ಎಷ್ಟು ಬಿಡೋರು ಈಗ?
ಇನ್ನೊಂದು ಮೂರು ದಿವಸ. ಈಗೊಂದು ಡೇ ಟೈಮ್ ರೀ ಮೇಡಮ್, ಒಂದು ತೌಸಂಡ್ ತನಕ ಬಿಡ್ತೇವೆ ರೀ.
ತೌಸಂಡ್.
ನೈಟ್ ಸ್ವಲ್ಪ ಇನ್ಕ್ರೀಸ್ ಮಾಡ್ತೀವಿ.
ನೈಟ್ ಜಾಸ್ತಿ ಆಗುತ್ತಾ? ನೈಟ್ ಎಷ್ಟು ಬಿಡ್ಬೋದು?
ಪಬ್ಲಿಕ್ ನೈಟ್ ಒಂದು
ಇನ್ಫ್ಲೋ.
ಈಗ ಒಂದು
ಆಲ್ಮೋಸ್ಟ್ ನಾವು ಒಂದು ಏನು ಮೇಡಮ್, ಈಗ ರಕ್ಕಸ್ಕೊಪ್ಪ ಅದನ್ನೂ ಇದು ಮಾಡಿದಾರೆ ರೀ.
ಹಾಂ.
ಸೊ ಹಂಗಾಗಿ ನೀರು ಇನ್ಫ್ಲೋ ಜಾಸ್ತಿನೂ ಆಗ್ತಾ ಇದೆ.
ಓಕೆ.
ನಾವು
ಅಲ್ಲಿ ಎಷ್ಟು ಬಿಡ್ತಾ ಇದ್ದಾರೆ ಅದನ್ನ?
ಹತ್ತರದ್ದು ಗೊತ್ತು, ರಕ್ಕಸ್ಕೊಪ್ಪ ಎಷ್ಟು ಬೀಳತ್ತೆ ರೀ?
ರಕ್ಕಸಕೊಪ್ಪದಿಗೆ ಯಾರ ಜೊತೆ ಕೋಆರ್ಡಿನೇಟ್ ಮಾಡಿದ್ರಿ ಈಗ?
ಬಟ್ ಅಪ್ಡೇಟ್ ಮಾಡ್ತೇನೆ.
ಹಾಂ.
ಎ ಡಬ್ಲ್ಯೂ ಶಿರೂರು ಡ್ಯಾಮ್ ಇವ್ರ ಜೊತೆಗೆ ಜೊತೆಗೆ ಹಾಗೂ ಅಧ್ಯಕ್ಷರು ಆ, ಬಸಾಪುರ್ ಗ್ರಾಮ ಪಂಚಾಯತಿ ಇವ್ರ ಜೊತೆಗೆ ಇಲ್ಲಿ ಇವತ್ತು ಆ, ಈ ಶಿರೂರು ಡ್ಯಾಮಿಂದ ಆ, ಈ ಶಿರೂರು ಡ್ಯಾಮ್ ಡ್ಯಾಮಿನ ಒಟ್ಟು ಕೆಪಾಸಿಟಿ ಬಂದ್ಬಿಟ್ಟು three point six nine six T M C. ಇದರಲ್ಲಿ ಸದ್ಯಕ್ಕೆ ಕೆಪಾಸಿಟಿ ಇರೋದು, ತುಂಬಿಕೊಂಡಿರೋದು three point one five T M C. So ಹಾಗಾಗಿ ಈಗ ನಮಗೆ ಇನ್ಫ್ಲೋ ಡ್ಯಾಮಿಂದ, ರಾಕಸ್ಕೂಪ್ ಡ್ಯಾಮಿಂದ ಬಂದಿರೋದು ಸುಮಾರು ನಾಲ್ಕು ಸಾವಿರದ ಐದುನೂರು ಕ್ಯೂಸೆಕ್ಸ್ ವಾಟರ್ ಇದೆ.
ಒಂದು ಇದನ್ನ ಕ್ರಸ್ಟ್ ಗೇಟ್ ಅನ್ನು ಓಪನ್ ಮಾಡಲಾಯಿತು. ಬೇಸ್ಡ್ ಆನ್ ನಮ್ದು ಏನಿದೆಲ್ಲ ಇನ್ಫ್ಲೋ ವಾಟರ್ ಕೆಪಾಸಿಟಿ, then ನಮ್ದು ಒಂದು ಸ್ಟೋರೇಜ್ ಕೆಪಾಸಿಟಿನ ಒಂದು ಇದು ನೋಡ್ಕೊಂಡ್ಬಿಟ್ಟು, ನಮ್ಮ ಇಂಜಿನಿಯರ್ ಸರ್ ಏನಿದೆಲ್ಲ ಅವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು, ನಾವು ಡಿಸ್ಕಷನ್ ಮಾಡ್ಕೊಂಡು ಇವತ್ತು ಫಸ್ಟ್ ಇದನ್ನ ಒಂದು ಫಸ್ಟ್ ಗೇಟ್ ಅನ್ನು ಓಪನ್ ಮಾಡಿದ್ವಿ. ಸೊ ಫೈವ್ ಹಂಡ್ರೆಡ್ ಕ್ಯೂಸೆಕ್ಸ್ ಇವಾಗ ಬಿಡ್ತಿದ್ದಾರೆ ಫಸ್ಟ್ ಗೇಟ್ ಅಲ್ಲಿ. Then based on ಅದು ರಾಕಸಕೊಪ್ಪ ಡ್ಯಾಮ್ ತುಂಬಿರೋದ್ರಿಂದ ಅಲ್ಲಿ ಬರೋ ಇನ್ಫ್ಲೋ ಮತ್ತೆ ವಾಟರ್ ಲೆವೆಲ್ ಅನ್ನ ನೋಡ್ಕೊಂಡು ಮೇ ಬಿ ನೈಟ್ ಕೂಡ ಅದನ್ನ ನಾವು ಇನ್ನೊಂದು ತೌಸಂಡ್ ಕ್ಯೂಸೆಕ್ಸ್ ಅನ್ನ ಮಾಡ್ಲಿಕ್ಕೆ ನಮ್ಮ ಆ, ಇದು ಇಂಜಿನಿಯರ್ ಸರ್ ಅವರು ಹೇಳಿದ್ದಾರೆ. ಸೊ ಅದರ ಬೇಸ್ಡ್ ಆನ್ ಏನಿದ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ನೋಡಲ್ ಆಫೀಸರ್ ಕೂಡ ಅಪಾಯಿಂಟ್ಮೆಂಟ್ ಮಾಡ್ತೀವಿ, ಮತ್ತೆ ವಿಲೇಜಸ್ ರಿವರ್.